Hi friends, welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಫಾಲ್ ಹಾಕ್ಬೇಕಾದ್ರೆ ಕೆಲವೊಂದ್ಸಲಿ ಸುಕ್ ಸುಕ್ ಬರುತ್ತೆ ಸೀರೆ, ಆ ರೀತಿ ಬರಬಾರ್ದು ಅಂದರೆ ಏನು ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಸುಕ್ ಸುಕ್ಕು ಬಂದಾಗ ಫಾಲು ಮತ್ತು ಸೀರೆ ಎರಡು ಕೂಡ ಮ್ಯಾಚ್ ಆಗದೆ ಸುಕ್ ಸುಕ್ ಬರ್ತಾ ಇರುತ್ತೆ. ಕೆಲವೊಂದು ಸೀರೆಗಳು ಎಡ್ಜ್ ಏನಿದೆ ಅದು ತುಂಬ ಸ್ಟಿಫ್ ಆಗಿರುತ್ತೆ, ಅಂದರೆ ಎಳ್ಕೊಂಡಿರೋ ಥರ ಇರುತ್ತೆ. ಆವಾಗ ನೀವೆಷ್ಟೇ ಫಾಲ್ ಹಾಕೋಕ್ಕೋದ್ರೂ ಅದು ಕರೆಕ್ಟಾಗಿ ಕೂರ್ತಾ ಇರಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್, ಕೆಲವೊಂದು ಟ್ರಿಕ್ಸು ಟಿಪ್ಸು ಏನಿದೆ ಇದನ್ನು ಖಂಡಿತ ಫಾಲೋ ಮಾಡಿದರೆ ನಿಮ್ಮ ಒಂದು ಫಾಲ್ ಹಾಕೋದೇನಿದೆ ತುಂಬ ಈಸಿ ಮೆಥಡಲ್ಲಿ ಹಾಕ್ಬೋದು ನೀವು. ಸೊ ನೋಡಿ, ಬಾರ್ಡ್ರ್ ಎಡ್ಜ್ ಏನಿದೆ ಈ ರೀತಿ ಸೊಳ್ಳೆ ಬಳ್ಳಿ ಥರ ಇದೆ ಇದು, ಅಂದರೆ ಸ್ಟಿಫಾಗಿದೆ, ಎಳ್ಕೊಂಡಂಗೆ ಇರುತ್ತೆ. ಈ ಕಡೆ ಸೈಡು ಅಗಲ ಇರುತ್ತೆ ಇಲ್ಲಿ, ಬಟ್ ಈ ಕಡೆ ಎಡ್ಜ್ ಏನಿದೆ ಒಂಥರ ಎಳ್ದಂಗೆ ಇರುತ್ತೆ. ಸೊ ಈ ಥರ ಇದ್ದಾಗ ಹೇಗೆ ನಾವು ಫಾಲ್ ಹಾಕಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಬೇರೆ ಫಾಲ್ ಹಾಕೋದು ಏನಿದೆ ಅದೇ ಥರನೇ ಇಲ್ಲೂ ಸ್ಟಾರ್ಟಿಂಗು ಸ್ವಲ್ಪ ಬಟ್ಟೆನ ಬಿಡಬೇಕು, ಒಂದು 10 ಇಂಚು 11 ಇಂಚು. ಬಾರ್ಡ್ರ್ ಸೀರೆಗಾದರೆ ಒಂದು 6-7 ಇಂಚು ಬಿಟ್ಬಿಟ್ಟು ನೀವು ಹಾಕಿ. ಸೊ ಈಗ ನಾವು ಆ ಗ್ಯಾಪನ್ನು ನೋಡಿಕೊಂಡು ಫಾಲ್ ಇಟ್ಬಿಟ್ಟು ಹೊಲಿತಾ ಇದ್ದೀವಿ. ಸೊ ಹೀಗೆ ಹೊಲಿದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗ್ ಏನಿದೆ ಅದನ್ನು ನಾವು ಗಂಟೊಲ್ಗೆ ಹಾಕೋಬೇಕು. ಆಮೇಲೆ ಈ ಎಡ್ಜ್ ಏನಿದೆ ಇದನ್ನು ನಾವು ಮಡಚಿ ಹೊಲ್ಕೊಂಡಿರ್ಬೇಕು ಅರ್ಧ ಇಂಚು. ಯಾವಾಗಲೂ ಸ್ಟಾರ್ಟಿಂಗ್ ಗಂಟೊಲ್ಗೆ ಹಾಕಿದರೆ ಬಿಚ್ಚೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ಟಾರ್ಟಿಂಗ್ ಯಾವಾಗಲೂ ಗಂಟೊಲ್ಗೆ ಹಾಕೊಳ್ಳಿ. ಸೊ ಈಗ ಏನು ಮಾಡಬೇಕು ಅಂದರೆ, ಫಾಲ್ ಏನಿದೆ ಏನಿಲ್ಲ ಅಂದರೂ 2.5 ಇರುತ್ತೆ ಇದು ಮೀಟರು. ಹಾಗಾಗಿ ನಾವು 2.5 ಮೀಟ್ರಲ್ಲಿ ಏನಿಲ್ಲ ಅಂದರೂ ಒಂದು 6-7 ಈ ರೀತಿ ಪ್ಲೇಟ್ಸನ್ನು ಇಟ್ಕೊತೋಬೇಕು. ಸಣ್ಣ ಪ್ಲೇಟ್ಸನ್ನು ಇಡಬೇಕು, ದೂರ ದೂರನೇ ಇಡಿ. 2.5 ಮೀಟ್ರಲ್ಲಿ ಒಂದು 6-7 ಪ್ಲೇಟ್ಸ್ ಬಂದರೆ ಸಾಕಾಗತ್ತೆ. ಆವಾಗ ಇಲ್ಲಿ ಏನು ಸಿಂಕ್ ಆಗಿರುತ್ತಲ್ವ ಕೆಳಗಡೆ ಎಡ್ಜು, ಅದಕ್ಕೆ ಇದು ಸರಿಯಾಗತ್ತೆ ಫಾಲು. ನೋಡಿ, ಒಂದೊಂದು 12 ಇಂಚು ಗ್ಯಾಪಲ್ಲಿ ಈ ರೀತಿ ಸಣ್ಣದಾಗಿ ಪ್ಲೇಟ್ಸನ್ನು ಇಡಬೇಕು. ತುಂಬ ದೊಡ್ಡ ದೊಡ್ಡ ಪ್ಲೇಟ್ಸ್ ಇಡೋಕ್ಕೆ ಹೋಗಬೇಡಿ, ಸಣ್ಣ ಸಣ್ಣ ಪ್ಲೇಟ್ಸ್ ಇಟ್ಟರೆ ಸಾಕಾಗತ್ತೆ. ಜರಿ ಬಾರ್ಡ್ರು ಯಾವಾಗಲೂ ಈ ರೀತಿ ಪ್ರಾಬ್ಲಮ್ ಬಂದೇ ಬರುತ್ತೆ, ಎಡ್ಜ್ ಅನ್ನೋದು ಎಳ್ಕೊಂಡಂಗಿರುತ್ತೆ. ಸಾಫ್ಟು ಏನು ಶಿಫಾನ್ ಸ್ಯಾರಿಗಳಿಗೂ ಯಾವಾಗಾದ್ರು ಒಂದೊಂದ್ಸಲಿ ಪ್ರಾಬ್ಲಮ್ ಅನ್ನೋದು ಬರುತ್ತೆ ಈ ರೀತಿ. ನೋಡಿ, ಈ ರೀತಿ ಪ್ಲೇಟ್ಸ್ ಅನ್ನೋದು ಇಡಬೇಕಷ್ಟೇ, ಇನ್ನೇನು ಇಲ್ಲ. ಇನ್ನು ಮಾಮೂಲಿ ಏನು ಫಾಲ್ ಹಾಕೋದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ.
ಯಾವ ರೀತಿ ಫಾಲ್ ಹಚ್ಚಬೇಕು ಅನ್ನೋದು ಕೂಡ ಡೀಟೇಲ್ ಆಗಿ ಒಂದು ನಮ್ಮ ಪ್ರೀವಿಯಸ್ ವಿಡಿಯೋ ಮಾಡಿದ್ದೀವಿ. ಸೊ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ಲು, ಆ ವಿಡಿಯೋನ ಹಾಕಿರ್ತೀನಿ ಐ ಕಾರ್ಡಲ್ಲಿ, ನೋಡಿ ಅದನ್ನು. ನಿಮಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರು ಏನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಟೈಲರಿಂಗ್ ಅನ್ನೋದು, ಈ ಥರ ವೀಡಿಯೋಸ್ಗಳನ್ನ ನೋಡಿದಾಗ ನಿಮಗೆ ಐಡಿಯಾಸು ಮೊದಲೇ ಗೊತ್ತಾಗ್ಬಿಟ್ರೆ ನೀವು ಪ್ರಾಬ್ಲಮ್ಸು ಫೇಸ್ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫಾಲ್ ಎಡ್ಜ್ ಏನಿದೆ ಅದು ಕೂಡ ಸ್ಟಿಫ್ ಆಗಿದ್ದರೆ ಕೆಲವೊಂದ್ಸಲ ಅಲ್ಲೂ ಕೂಡ ಸಮಸ್ಯೆ ಬರುತ್ತೆ. ಅವಾಗ ಈ ರೀತಿ ಪ್ಲೇಟ್ಸನ್ನು ಖಂಡಿತ ಇಟ್ಟರೆ ಸರಿಯಾಗುತ್ತೆ ನಿಮಗೆ. ಆಮೇಲೆ ಬ್ಲೌಸಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಮಾಡಿ ಯಾವ ರೀತಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸ್ಯಾರಿ ಜಿಗ್ ಜಾಗ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಫಾಲ್ ಹಾಕೋದು ಯಾವ ಮೆಥಡು ಮತ್ತು ಹೆಮ್ಮಿಂಗ್ ಮಾಡೋದು ಯಾವ ಮೆಥಡ್ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಆಮೇಲೆ ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಸ್ಲೀವ್ ಡಿಸೈನ್ಗಳು ಕೂಡ ಸ್ಟಿಚಿಂಗ್ ಮಾಡಿ ತೋರಿಸಿದ್ದೀನಿ. ಗುಬ್ಬಿ ತೋಳಿಂದು ಮತ್ತು ಪಫ್ ಸ್ಲೀವ್ಸ್ ಅಂತ ಏನು ಕರಿತೀವಿ, ಹೈ ಪಫ್ ಸ್ಲೀವ್ಸು, ಸೊ ಅದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ರೀಸೆಂಟಾಗಿ ಪ್ಲೇಟ್ಸ್ ಇಟ್ಬಿಟ್ಟು ಸ್ಲೀವ್ಸ್ ಹೊಲಿಯೋದು ಹೇಗೆ ಅನ್ನೋದು ಕೂಡ ತೋರಿಸಿದ್ದೀನಿ. ಈ ಬಾರ್ಡ್ರ್ ಸೀರೆಗಳೆಲ್ಲ ರಿಚಾಗಿ ಕಾಣಬೇಕು ಅಂದರೆ ಸ್ಲೀವ್ ಡಿಸೈನು ತುಂಬ ಜನ ಇಡಿಸ್ತಾ ಇದ್ದಾರೆ. ಹಾಗಾಗಿ ಎಂಬ್ರಾಯ್ಡಿಂಗ್ ಅನ್ನೋದು ಈಗ ಫ್ಯಾಷನ್ ಅನ್ನೋದು ರೇಷ್ಮೆ ಸೀರೆಗಳಿಗೆ ಮಾತ್ರ ಇರುತ್ತೆ. ಇನ್ನು ಕೆಲವೊಂದು ಆರ್ಡಿನರಿ ಸೀರೆಗಳಿಗೂ ಕೂಡ ನಾವು ಸ್ಲೀವ್ ಡಿಸೈನು, ನೆಕ್ ಡಿಸೈನ್ ಇವೆಲ್ಲ ನಾವೇ ಇಟ್ಕೊಂಡು ಹೊಲ್ಕೊಂಡ್ರೆ ಗ್ರ್ಯಾಂಡ್ ಲುಕ್ಕು ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಪ್ಲೇಟ್ಸ್ ಅನ್ನೋದು 12 12 ಇಂಚು ಗ್ಯಾಪಿಗೆ ನೀವು ಇಟ್ಕೊತ ಹೋಗಿ. ಸೊ ಇದು ಫಾಲ್ ಬಿಚ್ಚಿರೋದ್ರಿಂದ ದಾರ ಅನ್ನೋದು ಅಲ್ಲಲ್ಲೇ ಇರೋದ್ರಿಂದ ನಾವು ಕ್ಲೀನಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀವಿ. ಹಾಗೆ ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಅವರಿಗೆ ಬ್ಲೌಸ್ ಪೈಪಿಂಗ್ ಬರ್ತಾ ಇಲ್ಲ ಅಂತ ಅಂದರೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸುಮಾರು ಒಂದು 5-6 ಪೈಪಿಂಗ್ ಮಾಡೋದ್ರ ಬಗ್ಗೆನೂ ವಿಡಿಯೋಸು ಹಾಕಿದ್ದೀನಿ. ಟಿನ್ ಪೈಪಿಂಗ್ ಮಾಡೋದ್ರ ಬಗ್ಗೆ ಫುಲ್ ಡೀಟೈಲಾಗಿ ತಿಳಿಸ್ಕೊಟ್ಟಿದ್ದೀನಿ, ಹೊಸಬ್ರಿಗೆ ಅರ್ಥ ಆಗೋ ರೀತಿ. ಯಾರಾದರೂ ಹೊಸ್ದಾಗಿ ಟೈಲರಿಂಗ್ ಸ್ಟಾರ್ಟ್ ಮಾಡಿರ್ತೀರಲ್ಲ, ಪೈಪಿಂಗ್ ಬರ್ತಾ ಇಲ್ಲ ಅಂತ ನಿಮಗೆ ಅನಿಸಿದರೆ ನನ್ನ ಒಂದು ವೀಡಿಯೋಸ್ನ ವಾಚ್ ಮಾಡಿ, ನಿಮ್ಮ ಒಂದು ಏನು ಪ್ರಾಬ್ಲಮ್ ಇದೆ ಸಾಲ್ವ್ ಆಗುತ್ತೆ. ಈಸಿ ಮೆಥಡಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಒಂದು ವೀಡಿಯೋಸ್ ಏನಿದೆ ಫುಲ್ಲು ಈಸಿ ಮೆಥಡಲ್ಲೇ ತಿಳಿಸ್ಕೊಟ್ಟಿರುವಂಥದ್ದಾಗಿರುತ್ತೆ. ಮಕ್ಕಳು ಫ್ರಾಕ್ ಹೊಲಿಯೋದು ಮತ್ತು ಬಟನ್ಸು ಮೇಕ್ ಮಾಡೋದು, ಬಟ್ಟೆದ ಬಟನ್ಸು ಯಾವ ರೀತಿ ನಾವೇ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಂದು ಆದಷ್ಟು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಸೊ ಈ ಥರನೇ ಪ್ಲೇಟ್ಸ್ ಇಟ್ಟು ಕೊನೆವರೆಗೂ ಹೊಲಿಬೇಕು ಫ್ರೆಂಡ್ಸ್. ಇದಾದಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಹೆಮ್ಮಿಂಗ್ ಮಾಡೋದು ತೋರಿಸ್ತಾ ಇಲ್ಲ, ಯಾಕಂದರೆ ಈ ಒಂದು ಸಮಸ್ಯೆ ಏನಿದೆ ಅದು ಕೆಳಗಡೆ ಎಡ್ಜಿಗೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ನಿಮಗೆ ಫುಲ್ಲು ಫಿನಿಶಿಂಗ್ ಆದಮೇಲೆ ಹೆಮ್ಮಿಂಗ್ ಮಾಡಿದ್ಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡೋಣ. ಈ ಎಡ್ಜ್ವರೆಗೂ ಒಂದು 7 8, 6ರಿಂದ 7 ಅಥವಾ 8 ಆದರೂ ನೀವು ಪ್ಲೇಟ್ಸನ್ನು ಇಟ್ಕೊಂಡು ಹೊಲೀರಿ. ನೆಕ್ಸ್ಟ್ ನಿಮಗೆ ಫಿನಿಶಿಂಗ್ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಸುಕ್ ಸುಕ್ ಬರ್ತಾ ಇದೆ ಇಲ್ಲಿ. ಎಡ್ಜು ಅನ್ನೋದು ಸರಿ ಇಲ್ಲ ಅಂದರೆ ಈ ರೀತಿ ಪ್ರಾಬ್ಲಮ್ಸು ಬರುತ್ತೆ. ಈಗ ಕೊನೆ ಪ್ಲೇಟ್ಸು ಇಟ್ಟಿದ್ದೀವಿ. 2.5 ಮೀಟ್ರ್ ಫಾಲಿಗೆ ನಾವು ಒಂದು 6, 7 ಅಥವಾ 8 ಪ್ಲೇಟ್ಸ್ ಇಟ್ಟರೆ ಸಾಕಾಗತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಸಣ್ಣದಾಗಿ ಪ್ಲೇಟ್ಸ್ ಅನ್ನೋದು ಇಟ್ಟರೆ ಸಾಕಾಗತ್ತೆ, 1/4 ಇಂಚಷ್ಟು. ಕೊನೆಗೂ ಕೂಡ ನಾವು ಗಂಟೊಲ್ಗೆ ಅನ್ನೋದನ್ನು ಹಾಕಬೇಕು ಫ್ರೆಂಡ್ಸ್.
ಯಾರಿಗಾದರೂ ಈ ಟಿಪ್ಸು ಯೂಸ್ಫುಲ್ ಅಂತ ಅನ್ನಿಸ್ತಾ ಇದೆ, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ಸ್ ಮಾಡಿ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು.
ಸೊ ಇದ್ರ ನೆಕ್ಸ್ಟ್ ಸ್ಟೆಪ್ ಏನಿದೆ ಅದೆಲ್ಲ ಮೆಥಡ್ನು ನಾವು ಪ್ರೀವಿಯಸ್ ಫಾಲ್ ವಿಡಿಯೋ ಏನಿದೆ ಅದರಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಲಾಸ್ಟಿಗೆ ನಿಮಗೆ ಐ ಕಾರ್ಡಲ್ಲಿ ಹಾಕಿರ್ತೀನಿ. ಸೊ ಅದನ್ನು ನೀವು ನೋಡಿ. ಇದರಲ್ಲಿ ನಾನು ಹೆಮ್ಮಿಂಗ್ ಮಾಡೋದು ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ನೋಡಿ ಪ್ಲೇಟ್ಸ್ ಅನ್ನೋದು ಈ ರೀತಿ ಇಟ್ಕೊತ ಹೋಗಿದ್ದೀವಿ ಅಷ್ಟೇ. 12 12 ಇಂಚು ಗ್ಯಾಪಿಗೆ ನಿಮಗೆ ಎಷ್ಟು ಪ್ಲೇಟ್ಸ್ ಬರುತ್ತೋ ಅಷ್ಟನ್ನು ಇಟ್ಬಿಟ್ಟು ಹೆಮ್ಮಿಂಗ್ ಮಾಡಿ ನೋಡಿ, ನಿಮ್ಮ ಪ್ರಾಬ್ಲಮ್ ಏನಿದೆ ಅದು ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಸೊ ನಾನು ಫಿನಿಶಿಂಗ್ ಆದಮೇಲೆ ಈ ಒಂದು ವಿಡಿಯೋನ ಆ್ಯಡ್ ಮಾಡ್ತೀನಿ. ಸೊ ನಿಮಗೇನಾದರೂ ಈ ಮೆಥಡ್ ಇಷ್ಟ ಆಯಿತು ಅಂತಂದರೆ, ಈ ಒಂದು ಟ್ರಿಕ್ಸು ಟಿಪ್ಸು ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ, ನಿಮಗೂ ಕೂಡ ಸರಿ ಬಂದಿದೆ ಅಂತ ಅನಿಸಿದರೆ ಹೇಳಿ friends. Thank you for watching. ನೋಡಿ ಫ್ರೆಂಡ್ಸ್, ಈಗ ಫಾಲ್ ಅನ್ನೋದು ಫುಲ್ಲು ಫಿನಿಶ್ ಆಗಿದೆ. ಈ ರೀತಿ ಕಾಣಿಸ್ತಾ ಇದೆ. ಇದು ಎಡ್ಜ್ ಏನಿದೆ, ಇದು ಏನಿದೆ ವೇವ್ಸ್ ಥರ ಬಂದಿರುತ್ತೆ. ಅದು ಎಷ್ಟೇ ಸರಿ ಮಾಡೋಕ್ಕೆ ಹೋದರೂ ಸರಿ ಆಗಲ್ಲ. ಬಟ್ ಫಾಲ್ ಅನ್ನೋದು ಕರೆಕ್ಟಾಗಿ ಕೂರಬೇಕು ಅಷ್ಟೇ. ಸೊ ಅದು ಫಾಲ್ ಯಾವ ರೀತಿ ಕೂತಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಯಾವುದೇ ರೀತಿ ಸುಕ್ಕು ಸುಕ್ಕು ಬಂದಿಲ್ಲ, ಆ ರೀತಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ.
ಸೊ ನೋಡ್ಬೋದು ನೀವು. ಸೊ ಇಲ್ಲೂ ಕೂಡ ಸುಕ್ ಸುಕ್ ಅನ್ನೋದು ಎಲ್ಲ ನೀಟಾಗೆ ಬಂದಿದೆ. ಸೊ ಈ ರೀತಿ ಈ ಎಡ್ಜ್ ಏನಾದರೂ ನಿಮಗೆ ಈ ರೀತಿ ಶ್ರಿಂಕ್ ಆಗಿರೋ ಥರ ಇದ್ದರೆ ಈ ಮೆಥಡನ್ನ ಫಾಲೋ ಮಾಡಿ ಫ್ರೆಂಡ್ಸ್, ನೀಟಾಗಿ ಚೆನ್ನಾಗೆ ಬರುತ್ತೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.